ಶ್ರೀಮದ್ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾನೆ, ಅನನ್ಯ ಚಿಂತೆಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯ ಅಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅನನ್ಯ ಎಂದರೆ ಏಕನಿಷ್ಠ. ಏಕನಿಷ್ಠನಾದ ಭಕ್ತನು ಭೌತಿಕ ವಸ್ತುಗಳ ಮೇಲಿನ ಸಕಲ ಭೋಗಗಳ ಆಸಕ್ತಿಯನ್ನು ತೊರೆದು ಭಗವಂತನೇ ನನಗೆ ಸರ್ವಸ್ವ ಎಂದು ತಿಳಿದುಕೊಂಡು ನಿಷ್ಕಾಮ ಭಾವದಿಂದ ಭಗವಂತನ ಚಿಂತನೆಯನ್ನು ಮಾಡುವಂತಹ ಪ್ರೇಮಿ ಭಕ್ತನ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು ಭಗವಾನ್ ಶ್ರೀಕೃಷ್ಣನು ಹೇಳಿದ್ದಾನೆ. ಭಕ್ತನು ತನ್ನ ಚಿಂತೆಯನ್ನು ತ್ಯಾಗ ಮಾಡಿ ಏಕಾಂತದಲ್ಲಿ ಭಗವಂತನ ಚಿಂತನವನ್ನು ಮಾಡುತ್ತಾನೆ. ಏಕಾಂತಿನೋ ಯಸ್ಯ ನ ಕಂಚನಾರ್ಥಂ ವಾಚಂತಿ ಯೇ ವೈ ಭಗವತ್ಪ್ರಪನ್ನಾಃ ಅತ್ಯದ್ಭುತಂ ತಚ್ಚರಿತಂ ಸುಮಂಗಲಂ ಗಾಯಂತ ಆನಂದ ಸಮುದ್ರಮಗ್ನಾಃ. ಭಗವಂತನಿಗೆ ಶರಣಾಗತನಾದ ಅನನ್ಯ ಭಕ್ತರು ಭಗವಂತನಿಂದ ಏನನ್ನೂ ಅಪೇಕ್ಷಿಸುವುದಿಲ್ಲ. ಸರ್ವಾಪೇಕ್ಷಿತವಾದ ಅಂದರೆ ಎಲ್ಲರೂ ಬಯಸುವಂತಹ ಮೋಕ್ಷವನ್ನು ಕೂಡ ಬಯಸುವುದಿಲ್ಲ ಭಗವಂತನ ಭಕ್ತರು. ಮಂಗಲಕರವಾದ ಅತ್ಯದ್ಭುತವಾದ ಪರಮಾತ್ಮನ ದಿವ್ಯ ಚರಿತ್ರೆಗಳನ್ನು, ಲೀಲೆಗಳನ್ನು ಹಾಡುತ್ತಾ ನಲಿಯುತ್ತಾ ಆನಂದದ ಸಮುದ್ರದಲ್ಲಿ ಮುಳುಗಿರುತ್ತಾರೆ. ಹೇಗೆಂದರೆ ಭಗವಂತನ ಚಿಂತನವನ್ನು ಮಾಡುತ್ತಾರೆ. ಭಕ್ತರು ತಮ್ಮ ಚಿಂತೆಯನ್ನು ತ್ಯಾಗ ಮಾಡಿ ಭಗವಂತನ ರೂಪವನ್ನು, ಆತನ ಸೌಂದರ್ಯವನ್ನು, ಆತನ ಲೀಲೆಗಳನ್ನು ಚಿಂತನ ಮಾಡುತ್ತಾರೆ. ಭಗವಂತನ ಕರುಣಾ ಗುಣಗಳನ್ನು ಸ್ಮರಿಸುತ್ತಾ ಆನಂದಾಶ್ರುಗಳನ್ನು ಸುರಿಸುತ್ತಾ ತಮ್ಮನ್ನು ತಾವು ಮರೆತಿರುತ್ತಾರೆ. ಭಗವಂತನ ಕರುಣೆಯ ಗುಣವನ್ನು ಕೊಂಡಾಡುತ್ತಾರೆ. ಭಕ್ತ ಪ್ರಹ್ಲಾದನನ್ನು ರಕ್ಷಣೆಯನ್ನು ಮಾಡಿದ ಭಗವಂತನ ಲೀಲೆಯನ್ನು ಕೊಂಡಾಡುತ್ತಾರೆ. ಗೋರ ಕುಂಬಾರನು ತನ್ನ ಎರಡೂ ಕೈಗಳನ್ನು ಕಡಿದುಕೊಂಡಾಗ ಸ್ವಯಂ ಪಾಂಡುರಂಗನೇ ಮಾನವ ರೂಪದಲ್ಲಿ ಬಂದು ಗೋರ ಕುಂಬಾರನ ಸೇವೆಯನ್ನು ಮಾಡಿದ ಪಾಂಡುರಂಗನ ಆ ಸೇವಾ ಗುಣವನ್ನು ಕೊಂಡಾಡುತ್ತಾರೆ. ದ್ರೌಪದಿಗೆ ರಾಜಸಭೆಯಲ್ಲಿ ಅಕ್ಷಯಾಂಬರವನ್ನು ದಯಪಾಲಿಸಿದ ಭಗವಂತನ ದಯಾಗುಣವನ್ನು ಕೊಂಡಾಡುತ್ತಾರೆ. ಹರಿ ಅನಂತ, ಹರಿಕಥಾ ಅನಂತ. ಹರಿಯು ಕೂಡ ಎಲ್ಲ ಕಡೆ ವ್ಯಾಪಕನಾಗಿದ್ದಾನೆ. ಆತನ ಲೀಲಾ ಕಥೆಗಳು ಕೂಡ ಅನಂತವಾಗಿವೆ. ಭಕ್ತರಿಗೆ ಭಗವಂತನ ಲೀಲಾಕಥೆಗಳು ನಿತ್ಯ ನೂತನವಾಗಿವೆ. ಉದಾಹರಣೆಗೆ, ದ್ವಾರಕೆಯಲ್ಲಿ ಭಗವಾನ್ ಶ್ರೀಕೃಷ್ಣನನ್ನು ನೋಡಲು ದುರ್ಯೋಧನನು ಬರುತ್ತಾನೆ. ಭಗವಾನ್ ಶ್ರೀಕೃಷ್ಣನು ತೂಗುವ ಉಯ್ಯಾಲೆಯ ಮೇಲೆ ಮಲಗಿರುತ್ತಾನೆ. ಶ್ರೀಕೃಷ್ಣನು ಮಲಗಿರುವುದನ್ನು ನೋಡಿದ ದುರ್ಯೋಧನ ಅಲ್ಲಿಯೇ ಇರುವ ಒಂದು ಆಸನವನ್ನು ತೆಗೆದುಕೊಂಡು ಶ್ರೀಕೃಷ್ಣನ ತಲೆಯ ಹತ್ತಿರ ಕುಳಿತುಕೊಳ್ಳುತ್ತಾನೆ. ಅರ್ಜುನನು ಕೂಡ ಶ್ರೀಕೃಷ್ಣನ ಭೇಟಿಗೆ ದ್ವಾರಕೆಗೆ ಬರುತ್ತಾನೆ. ಶ್ರೀಕೃಷ್ಣ ಮಲಗಿರುವುದನ್ನು ನೋಡಿದ ಅರ್ಜುನ ಶ್ರೀಕೃಷ್ಣನು ತೂಗುವ ಉಯ್ಯಾಲೆಯ ಹತ್ತಿರ ನೆಲದ ಮೇಲೆ ಶ್ರೀಕೃಷ್ಣನ ಪಾದದ ಕಡೆಗೆ ಕುಳಿತುಕೊಳ್ಳುತ್ತಾನೆ ಅರ್ಜುನ. ಸ್ವಲ್ಪ ಸಮಯದ ನಂತರ ಭಗವಾನ್ ಶ್ರೀಕೃಷ್ಣನಿಗೆ ಎಚ್ಚರವಾಗುತ್ತದೆ. ಮೊದಲು ಎದ್ದ ತಕ್ಷಣ ಭಗವಾನ್ ಶ್ರೀಕೃಷ್ಣನ ಕಣ್ಣಿಗೆ ಅರ್ಜುನನು ಕಾಣಿಸುತ್ತಾನೆ. ಆಗ ಕೃಷ್ಣ ಕೇಳುತ್ತಾನೆ, ಅರ್ಜುನ, ಯಾವಾಗ ಬಂದೀಯಾ, ಕುಶಲವೇ ಎನ್ನುತ್ತಾನೆ. ಅಷ್ಟರಲ್ಲಿಯೇ ದುರ್ಯೋಧನ ಹೇಳುತ್ತಾನೆ, ಕೃಷ್ಣ, ನಿನ್ನ ಹತ್ತಿರ ನಾನು ಮೊದಲು ಬಂದಿದ್ದು, ನನ್ನನ್ನು ಮಾತನಾಡಿಸುವುದನ್ನು ಬಿಟ್ಟು ಅರ್ಜುನನನ್ನು ಮಾತನಾಡಿಸುತ್ತೀಯಾ ಎನ್ನುತ್ತಾನೆ. ಆಗ ಶ್ರೀಕೃಷ್ಣ ಹೇಳುತ್ತಾನೆ, ದುರ್ಯೋಧನ, ನನ್ನ ಕಣ್ಣಿಗೆ ಮೊದಲು ಕಂಡಿದ್ದು ಅರ್ಜುನ ಎನ್ನುತ್ತಾನೆ. ಹೌದು, ನೀವಿಬ್ಬರೂ ಒಂದೇ ಸಮಯದಲ್ಲಿ ಯಾಕೆ ಬಂದಿದ್ದೀರಾ ಎಂದಾಗ ದುರ್ಯೋಧನ ಹೇಳುತ್ತಾನೆ, ಕೃಷ್ಣ, ಸ್ವಲ್ಪ ದಿನಗಳಲ್ಲಿ ಕೌರವರಿಗೂ ಪಾಂಡವರಿಗೂ ಯುದ್ಧ ನಡೆಯುತ್ತದೆ, ಆದ್ದರಿಂದ ಎನ್ನುವಷ್ಟರಲ್ಲಿಯೇ ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾನೆ, ನಾನು ಪ್ರತಿಜ್ಞೆಯನ್ನು ಮಾಡಿದ್ದೇನೆ, ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿಯುವುದಿಲ್ಲ ಎನ್ನುತ್ತಾನೆ. ಆಗ ದುರ್ಯೋಧನ ವಿಚಾರ ಮಾಡಿ, ನಿನ್ನ ನಾರಾಯಣಿ ಸೈನ್ಯವನ್ನು ಕೊಡು ಎನ್ನುತ್ತಾನೆ. ಆಗ ಶ್ರೀಕೃಷ್ಣ ಆಯಿತು, ತೆಗೆದುಕೊಂಡು ಹೋಗು ಎನ್ನುತ್ತಾನೆ. ಶ್ರೀಕೃಷ್ಣ ಅರ್ಜುನನನ್ನು ಕೇಳುತ್ತಾನೆ, ನಿನಗೇನು ಬೇಕು ಎಂದಾಗ ಅರ್ಜುನ ಹೇಳುತ್ತಾನೆ, ಹೇ ಕೃಷ್ಣ, ನೀನು ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳನ್ನು ಹಿಡಿಯುವುದಿಲ್ಲವೆಂದರೂ ಪರವಾಗಿಲ್ಲ, ಆದರೆ ನೀನೊಬ್ಬನೇ ನನಗೆ ಬೇಕು ಎಂದು ಕೇಳುತ್ತಾನೆ. ಹೀಗೆ ಸಂಪೂರ್ಣವಾಗಿ ಶರಣಾಗತನಾದ ಅರ್ಜುನನ ರಥದ ಸಾರಥಿಯಾಗುತ್ತಾನೆ ಭಗವಾನ್ ಶ್ರೀಕೃಷ್ಣ. ಪಾಂಡವರಿಗೆ ಯುದ್ಧದಲ್ಲಿ ಜಯವನ್ನು ತಂದುಕೊಡುತ್ತಾನೆ. ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗತರಾದ ನಿಷ್ಕಾಮ ಭಕ್ತರ ಜೀವನದಲ್ಲಿ ಲೌಕಿಕ ಹಾಗೂ ಪಾರಮಾರ್ಥಿಕವಾಗಿ ತನ್ನ ಭಕ್ತನ ಕುರಿತಾಗಿ ಯಾವ ವಸ್ತುವಿನ ರಕ್ಷಣೆಯನ್ನು ಮಾಡುವ ಅವಶ್ಯಕತೆ ಇದೆಯೋ ಅದನ್ನು ಭಗವಂತನೇ ರಕ್ಷಣೆ ಮಾಡುತ್ತಾನೆ.
ತನ್ನ ಭಕ್ತನಿಗೆ ಯಾವ ಯಾವ ವಸ್ತುಗಳ ಅವಶ್ಯಕತೆ ಇದೆಯೋ ಅದನ್ನು ಕೊಡುವ ನಿಶ್ಚಯವನ್ನು ಭಗವಂತನೇ ಮಾಡುತ್ತಾನೆ. ತನ್ನ ಭಕ್ತನಿಗೆ ಯಾವ ವಸ್ತುಗಳು ಸಿಕ್ಕಿವೆಯೋ ಅವುಗಳ ರಕ್ಷಣೆ, ಯಾವ ವಸ್ತುಗಳು ಸಿಕ್ಕಿಲ್ಲವೋ ಅವುಗಳನ್ನು ಭಗವಂತನೇ ದೊರಕಿಸಿಕೊಡುತ್ತಾನೆ. ಭಗವಂತನಿಗೆ ಸಂಪೂರ್ಣವಾಗಿ ಶರಣಾಗತರಾದ ನಿಷ್ಕಾಮ ಭಕ್ತರ ಯೋಗಕ್ಷೇಮಂ ವಹಾಮ್ಯಹಂ ಅಂದರೆ ಸ್ವಯಂ ಭಗವಂತನೇ ಆ ಭಕ್ತರ ರಕ್ಷಣೆಯನ್ನು, ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಾನೆ. ಆದ್ದರಿಂದ ಸಂಪೂರ್ಣವಾಗಿ ಭಗವಂತನಿಗೆ ಶರಣಾಗತರಾಗಿ.